ಈ ಮನ್ಯಾಗ ಎಲ್ಲ ನಾನು ಮಾಡ್ಬೇಕು ನೋಡು. ನನ್ನ ಗಂಡ ದಂಡ ಪಿಂಡ ಒಂದ್ ಕೆಲಸ ಮಾಡುದಿಲ್ಲ ಅಂತಾನು. ಆ ಹೊಸ ಮನಿ ಹಾಕುವಂತಲ್ಲಿ ಹೋಗಿಬಿಟ್ಟ ಅಂದ್ರ ಸಂಜಿಕ ಬರೋದ್ ಮನಿಗೆ. ಒಟ್ಟ ಒಂದ್ ಕಸ ಹೊಡಿದಿಲ್ಲ, ಒಂದ್ ನೀರ್ ತರೋದಿಲ್ಲ, ಏನೇನಿಲ್ಲ ನೋಡು. ಮಂದಿ ಗಂಡ್ಮಕ್ಳು ಎಂತ ಚಂದ ಹೊರೆ ಮಾಡ್ತಾರ, ಕಸ ಹೊಡಿತಾರು, ನೀರ್ ತರ್ತಾರು, ಅಂಗಡಿ ಹೋಗುದಿದ್ರ ಅಂಗಡಿಗೆ ಹೋಗ್ಕಾರು, ಮತ್ತೇನಾರ ಕೆಲಸ ಇದ್ರ ಹಂಗ ಕೈಯಾಗ ಬಾಯಾಗ ಮಾಡೇ ಮಾಡ್ತಾರ. ನಮ್ಮ ಮನ್ಯಾಗ ಹೋದಾರ ಒಂದ್ ಮಾತು ಕೇಳುದಿಲ್ಲ ನೋಡು ನನ್ನ ಗಂಡ. ಅಡಿಗಿನೂ ನಾನ ಮಾಡ್ಬೇಕು, ಕಸಾನೂ ನಾನ ಹೊಡಿಬೇಕು, ಬಾಂಡೇನೂ ನಾನ ತಿಕ್ಕಬೇಕು, ಅರ್ಬಿನೂ ನಾನ ಒಗಿಬೇಕು, ಕಾಳು ನಾನ ಹಸ್ ಮಾಡ್ಬೇಕು, ಒಂದ್ ಎರಡು ಎಲ್ಲ ಕೆಲಸನೂ ನಾನ ಮಾಡ್ಬೇಕು ನೋಡು. ನಾ ಮಾಡಿದಾಗ ಮುಂದ ಒಂದರ ಒಂದರ ಏನಾರ ನಾ ಮಾಡ್ತಾನ ಕೋಡು ಅಂದಿದ್ದು ನನ್ನ ಗಂಡ. ಹ್ಞೂ ಕೇಳ ಬ್ಯಾಡ್ರಿ ನೀವು. ಊಟಕ್ಕೊಂದು ನೆಟ್ಟಗ ಬರ್ತಾನ ನೋಡು, ಏನ್ ಮಾಡಿ ಅಡ್ಗಿ ಅಂತೇಳಿ. ಊಟರ ಮತ್ತ ಕಮ್ಮಗಬೇಕು. ಆ ಪಲ್ಯ ಯಾಕೆ ಮಾಡಿ, ಈ ಪಲ್ಯ ಯಾಕೆ ಮಾಡಿ, ಅದನ್ನ ಯಾಕೆ ಮಾಡಿ, ಇದನ್ನ ಯಾಕೆ ಮಾಡಿಲ್ಲ ಅಂತೇಳಿ ಆರ್ಸುದ್ರಾಗ ಇರ್ತಾನ ಊಟದ. ಬ್ಯಾರೆ ಏನು ಕೇಳಬೇಡ್ರಿ ನೀವು, ಒಂದು ಹೊರೆ ಮಾಡೋದಿಲ್ಲ.
ಏನ್ ಮಾಡಕತ್ತೀಯ ಕಸ್ಬರ್ಗಿ ಹಿಡ್ಕೊಂಡು?
ಆ ಫ್ಯಾಷನ್ ಶೋಗೆ ಬರ್ತೀರ್ನ ಅಂತೇಳಿ ಫೋನ್ ಮಾಡಿದ್ರು, ಅದಕ್ಕೆ ನಾನು ಬರ್ತಾನಂತೇಳಿ ಪ್ರಾಕ್ಟೀಸ್ ಮಾಡಕತ್ತಿದ್ದೆ. ಕಸ್ಬರ್ಗಿ ಹಿಡ್ಕೊಂಡು ಇತ್ತಾಗೊಮ್ಮೆ ಅತ್ತಾಗೊಮ್ಮೆ ನಡ್ಕೊ ನಡ್ದಾಡ್ಕೊಂತ ಪ್ರಾಕ್ಟೀಸ್ ಮಾಡಕತ್ತಿದ್ದೆ.
ಯಾವ್ಲಿ ಅವ ಹುಚ್ಚುಳೆ ಮಗ ನಿನ್ನ ಫ್ಯಾಷನ್ ಶೋ ಕರ್ದಾವ? ಆ ನಿನ್ನ ಮಕಾರ ಮಕಾನಾದಿ ಇಂಥ ಮಕ ತಗೊಂಡೋಗಿ ಫ್ಯಾಷನ್ ಶೋ ನಡ್ಸ್ತಾನಂತವ. ಯಾರ್ಲಿ ಅವ ಮಬ್ಸುಳೆ ಮಗ?
ಏನಂದ್ರಿ? ಆ ಮಕಾರ ಮಕಾನ ಅಂತ? ಆ, ನನ್ನ ಮಕಕ್ಕ ಹೆಸರು ಇಡ್ತೀರ ನೀವು? ಈ ಮಕಾನ ನಿಮಗ ಬಿದ್ದಿದ್ದು ಹೆಚ್ಚಿಂದ. ಆ, ಈ ಮಕಕ್ಕ ಬೆರಗಾಗಿ ಬಂದು ಮದ್ವಿ ಮಾಡ್ಕೊಂಡ್ರಲ್ಲ, ಮತ್ತೆ ನನ್ನ ಮಕಕ್ಕ ಮಕಾರ ಮಕಾನ ಅಂತೀರಿ. ನಿಮ್ಮ ಮಕ ನೋಡ್ಕೊರಿ ಮೊದ್ಲು.
ಏ ಹೋಲ್ ಬಿಡ್ಲೆ, ದುರಂತ ಎದಕ್ ನೆನಸ್ತಿ? ಆ ಜೀವನದಾಗ ಒಮ್ಮೆ ಆಗ್ಬಿಟ್ಟತಿ, ದುರಂತ ಆಗ್ಬಾರ್ದು. ಹೊಳ್ಳಿ ಮಳ್ಳಿ ಎದಕ್ ನೆನಪು ಮಾಡ್ತಿ ಬಿಡು, ನನ್ನ ಹೊಟ್ಟೆ ಯಾಕೆ ಸಂಕಟಕತಿ? ಇನ್ನ ಆಗ್ಬಾರ್ದು ಆಗ್ಬಿಟ್ಟತಿ, ಹೆಂಗ ಜೀವನ ಮಾಡ್ಕೊಂಡು ಹೊಂಟನಿ, ಹೊಳ್ಳಿ ಮಳ್ಳಿ ಎದಕ್ಕಂತಿ ಅದನ್ನ?
ಏನಂದ್ರಿ? ಏನೇನಾಗವಕ್ಕ ಗಂಡ ಕಸ್ಬರ್ಗಿ ತಗೊಂಡ್ ನಿಂತಿಯಲ್ಲ, ಎದಕ್ ಜಗಳ ಮಾಡಕತ್ತೀರ? ಈ ಬಾರ ಜಯಕ. ಏ ಇಲ್ಲೇವ, ಜಗಳ ಏನ್ ಮಾಡಾಕತ್ತಿಲ್ಲ, ನಾನು ಕಸ್ಬರ್ಗಿಲೇ ಕಸ ಹೊಡ್ಯಾಕತ್ತಿದ್ನೆ, ಅವ್ರು ಏನ ಕೇಳಾಕತ್ತಿದ್ರ ಅದಕ್ಕೆ ಹೇಳಾಕತ್ತಿದ್ನಿ. ಇಲ್ವಾ ನಾವೇನ್ ಜಗಳ ಮಾಡಾಕತ್ತಿಲ್ಲ. ಏಯ್ ಹೌದನ? ನಾನು ನೀ ಸಿಟ್ಟಿಲೇ ಕಸ್ಬರ್ಗಿ ಹಿಡ್ಕೊಂಡು ನಿಂತಿದ್ದೆಲ್ಲ ಜಗಳ ಮಾಡಾಕತ್ತಾರನ ಅಂತ ಅನ್ಕೊನಿ. ಏ ಇಲ್ವಾ, ಹಂಗ ಮಾತಾಡಕತ್ತಿದ್ದೀವಿ. ನೀ ಏನ ಸಗಣಿ ಬುಟ್ಟಿ ಹೊತ್ಕೊಂಡ್ ಬಂದಿ? ನಾನ ಕುಳ್ ಬಡ್ಯಾಕ ಹೊಂಟಿದ್ನಿ. ಆಕಿ ಕಮ್ಲೋನ್ ಹಿತ್ತಲ್ದಾಗ ಬಡ್ದಿದ್ನಿ ಆ ಕುಳ್ಳು. ಆಕಿ ಹೇಳಿದ್ನ್ಯಾ, ಇಲ್ಲೇ ಬಡಿತೇನ್ವಾ, ಜಗ ಚಲೋ ಐತಿ ನಿಮ್ ಹಿತ್ತಲ್ದಾಗ, ದೊಡ್ಡದು ಐತಲ್ಲ ಆಕಿ ಹಿತ್ಲ, ಇಲ್ಲೇ ಬಡ್ಕೋತೇನ್ವಾ ಕುಳ್ಳು ಅಂದಿದ್ನಿ. ಅದಕ್ಕೆ ಆಕಿ ಅಯ್ಯ ಬಡ್ಕೋರ ಯಾಕ ಅಂದಿದ್ಲ, ಅಲ್ಲೇ ಬಡ್ದಿದ್ನಿ. ಹಾ ಹಿಂಗ ದಾರಿ ಐತಲ್ಲ ನಿಮ್ಮ ಮನಿ ಅಂತಕ ಹಾದು ಹೋಗ್ಬೇಕು, ಅದಕ್ಕೆ ಇಲ್ಲಿ ಹಾದು ಹೊಂಟಿದ್ ನೋಡು. ದಿನ ಶಶಿಕಲಾನ್ ಹಿತ್ತಲ್ದಾಗ ಹಾದು ಹೋಗಿದ್ನೆ, ಇವತ್ತ ಹಿಂಗ ಬನ್ನಿವ. ಹ್ಮ್ ಹೌದನ?
ಏ ನಡಿಯ, ನನಗೆ ಹೊಟ್ಟತತಿ, ಊಟ ಕೊಡ್ ನಡಿ.
ಹ್ಞೂ ಆತ್ ನಡ್ರಿ, ಕೈ ಕಾಲ್ ಮಕ್ಕ ತಕ್ಕೊ ನಡ್ರಿ. ಇಲ್ಲಿ ಒಂದು ಈಟ ಕಸ ಐತ, ಇದಟ್ ಉಳಿತು ದುಗಿಶ್ ಬರ್ತಾನಂತ, ನಡ್ರಿ ಒಳಗ. ಹ್ಞೂ ಆತ್ ತಗೋರ ನಾಗವಕ್ಕ, ನಾನು ಹೊಕ್ಕ ನೀ ಹೊತ್ತಾಗೈತಿ, ಕುಳ್ಳು ಬಡಿಬೇಕು, ಹೊಕ್ಕನ್ ತಗೋರ್ವಾ. ಬಳಿರಿ ಸರಾರಿ ಕಾಲಾನ್ ಚೈನ್ ರೀ ಉಂಗ್ರಿ ಏನ್ ಬೇಕು ಹೇಳ್ರಿ ನಿಮಗ, ಎಲ್ಲ ಅದಾವು ತಗೋರಿ. ಬಳಿರಿ ಸರಾರಿ ಗ್ಯಾರಂಟಿ ಜ್ಯುವೆಲರಿ, ನೀರ್ ಹಾಕಿದ್ರು ಬಣ್ಣ ಹೋಗುದಿಲ್ಲ, ಸೋಪ್ ಹಚ್ಚಿದ್ರು ಬಣ್ಣ ಹೋಗುದಿಲ್ಲ. ಬಳಿರಿ ಸರಾರಿ ಕಿವ್ಯಾನು ರೀ, ಕಾಲಾನ್ ಚೈನ್ ರೀ, ಕೈಯಾನ್ ರಿಂಗ್ ರೀ, ಏನ್ ಬೇಕ್ರಿ ತಗೋರಿ, ಎಲ್ಲ ಅದಾವು. ಬಳಿರಿ ಸರಾರಿ. ಅಯ್ಯ ಮನಿಗಾರಕ್ ಬಂದಾಳಲ್ಲ, ಏ ಕರಿ ಏನಾಗವಕ್ಕ ನೋಡುನಂತ ಏನೇನದಾವ. ಹ್ಞೂ ನಾನು ಆಕಿನ ನೋಡಕತ್ತಂತಡಿ, ಕರ್ದ ಬಿಡು ನೋಡುನಂತ. ಏ ಅಕ್ಕ, ಏ ಅಕ್ಕವ ಬಾ ಇಲ್ದ, ಇಲ್ಲಿ ಬಾ ಇಲ್ಲಿ. ಹಾ ಬನ್ನಿ ಅಕ್ಕ.
ಅಯ್ಯ, ಸರ ಬಳಿ ಕಿವ್ಯಾನು ಕಾಲಾನ್ ಚೈನಾ ಅಂತ ಏನೇನ ಹೇಳಾಕತ್ತಿದ್ದಲ್ಲ, ಎಲ್ಲದಾವ ಯಾಕ? ತಂದೆ ಇಲ್ಲ ನೀನು? ಇಲ್ಲ ಅದಾವ್ರಿ ಅಕ್ಕಾರ, ಈ ಸೂಟ್ ಕೇಸ್ನಾಗ ಅದಾವ್ರಿ. ನಿಮಗೆ ಏನ್ ಬೇಕು ಹೇಳ್ರಿ ಅಕ್ಕಾರ, ನಾ ಎಲ್ಲ ತೆಗೆದು ತೋರಿಸ್ತೇನ್ರಿ. ಓ ಹಂಗನ? ಆತ್ ಬಾರ ಅಕ್ಕ, ತೋರಿಸ್ಬಾ, ಏನೇನದಾವ ನಿನ್ ಕಡೆ ತೋರಿಸ್ಬಾ ನೋಡ್ತೇವಂತ. ಕುಂದ್ರ ಅಕ್ಕ, ಇಲ್ಲಿ ಕುಂದ್ರ. ಹಾ, ಏನ್ ಬೇಕು ಹೇಳ್ರಿ ಅಕ್ಕಾರ ನಿಮಗ? ನಿನ್ ಕಡೆ ಏನೇನ್ ಅದಾವು ಎಲ್ಲ ತೋರಿಸ್ವಾ, ಏನೇನ್ ಅದಾವ ತೋರಿಸ್ ನೀನು, ನೋಡ್ತೇವೆ ನಾವ್ ಏನೇನ್ ತಗೋಬೇಕಂತ ಹೇಳಿ.
ಏ ನನಗೆ ಊಟಕ್ಕೆ ಕೊಡ್ತಾನೆ ನಡ್ರಿ ಒಳಗಂದಿ, ಇಲ್ಲಿ ಕುಂತಿಲ್ಲ ಮತ್ತ. ಏ ಬಾರ, ಹೊಟ್ಟೆ ನನಗ ಊಟಕ್ಕೆ ಕೊಡ್ಬಾ.
ಅಯ್ಯ ತಡೀರ್ ಒಂದಿಟ, ಏನ್ ಹೊಟ್ಟಸ್ತತ್ ಹೊಟ್ಟಸ್ತದ ನಿಂತೀರಿ? ಏನ್ ಎಷ್ಟೋ ತಕತಿ, ಒಂದ್ ಹತ್ತು ಮಿನಿಟ್ ತಡ್ರಿ, ಏನಾಗುದಿಲ್ಲ. ಹತ್ತು ಮಿನಿಟ್ ಹಸ್ಕೊಂಡಿದ್ರ ನೋಡ್ದಕ್ಕೆ ಬರ್ತಾನಂತ, ತಡ್ರಿ ಒಂದಿಟ. ನೀ ತೆಗಿಯಕ್ಕ, ಏನಂತ ನೀ ತೋರ್ಸ. ಹಾ ಆತಕ್ಕ, ಸರ ಅದಾವು, ಬಳಿ ಅದಾವು, ಕೈಯಾನ್ ರಿಂಗ್ ಅದಾವು, ಕಾಲಾನ್ ಚೈನ್ ಅದಾವು, ಕಿವ್ಯಾನ್ ಅದಾವು. ನಿಮಗ್ ಏನ್ ಬೇಕು ಹೇಳ್ರಕ್ಕ, ಎಲ್ಲ ಅದಾವ ನನ್ನ ಕಡೆ. ತಡ್ರಿ ತಡ್ರಿ, ಒಂದೊಂದು ತಗ ತೋರಿಸ್ತಾನೆ, ಒಂದೊಂದು ನೋಡ್ರಿ ನೀವು. ಹ್ಞೂ ಹ್ಞೂ ಆತ. ಕೊಳ್ಳಾನ್ ಸರ ತೆಗಿ, ನಕ್ಲೇಸ್ ಅದಾವನ? ಹ್ಞೂ ಅಕ್ಕ ಅದಾವು ನಕ್ಲೇಸ್. ಎಂತ ಬೇಕು ಹೇಳ್ರಿ ನಿಮಗೆ ಅಂಥವು ಅದಾವು, ಗ್ಯಾರಂಟಿ ಅದಾವ. ಮತ್ತೆ ಒಟ್ಟ ಏನಾಗುದಿಲ್ಲ. ಬಿಸ್ಲಿಗೆ ಹಾಕೋರಿ, ಮಳ್ಯಾಗ ಹಾಕೋರಿ, ಚಳ್ಯಾಗ ಹಾಕೋರಿ, ಸೋಪ್ ಹಚ್ಚಿ ಗಸ್ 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 ತಿಕ್ರಿ ನೀವು, ಒಟ್ಟ ಕಲರ್ ಹೋಗುದಿಲ್ಲ ನೋಡಕ್ಕ. ಒಂದ್ ವರ್ಷ ಗ್ಯಾರಂಟಿ ಅಂತ ನಕ್ಲೇಸ್ ಅದಾವ ನನ್ನ ಕಡೆ. ಹೌದನ? ನಮಗೂ ಅಂತಾವ್ ಬೇಕಾಗಿದ್ದು ಹಂಗಾರ. ತೆಗೀರಿವ ನೋಡ್ತೇವೆ. ಒಂದ್ ಕೆಲಸ ಮಾಡ್ಬಿಡು, ಸೂಟ್ ಕೇಸ್ ಬಾಯ್ ತೆಗೆದಿಟ್ಬಿಡು, ನೋಡ್ತೇವೆ ನಾವು ಏನೇನದಾವ ಅಂತೇಳಿ. ಏ ಇಲ್ಲಕ್ಕ, ಹಂಗ ಮಾಡುದಿಲ್ಲಕ್ಕ ನಾನು. ಸೂಟ್ ಕೇಸ್ ಬಾಯ್ ತೆಗೆದಿಟ್ರ ಹುಯಿ ಅಂತೇಳಿ ಹೆಣ್ಮಕ್ಳು ಕೂಡಿ ಯಾರ್ಯಾರು ಏನೇನು ತಗೋತಾರ ಅಂತೇಳಿ ಗೊತ್ತಾಗುದಿಲ್ಲಕ್ಕ. ನಾನು ಭಾಳ ಊರಾಗ ಹಂಗ ಮಾಡಿ ಭಾಳ ಸಾಮಾನು ಕಳ್ಕೊಂಬಂದ್ಬಿಟ್ಟನೆಕ್ಕ. ಹಂಗೆಲ್ಲ ಬ್ಯಾಡಕ್ಕ, ನಾ ಒಂದೊಂದು ಒಂದೊಂದು ತೆಗೆದು ತೋರಿಸ್ತಾನೆ ನೋಡ್ರಿ ನೀವು. ನಿಮ್ಮ ಮನ್ಸಿಗೆ ಬಂದಿದ್ದ ತಗೋರಿ ನೀವು. ಅಯ್ಯ ಇಲ್ಲಿ ಯಾರು ಹಂಗಿಲ್ ತಗೋರೇವ, ಇರಾರ್ ನಾವು ಮೂರ್ ಮಂದಿ ಇದೇವಿ ಇಲ್ಲಿ, ನೀವು ಒಬ್ಬಾಕಿ ನಾವಿಬ್ರು, ಹಂಗೇನ್ ಆಗುದಿಲ್ಲ. ಬಾಯ್ ತೆಗೆದಿಡಿ ನೀನು, ನೋಡ್ತೇವಿ. ಹಿಂಗ ಒಂದೊಂದು ಆದ್ರೆ ಗಾಮ್ ಆಗುದಿಲ್ಲ ಇವ ನೋಡಾಕ. ಅದಕ್ಕೆ ನೀನು ಬಾಯ್ ತೆಗೆದಿಟ್ಟೆ ಅಂದ್ರೆ ಏನೇನ್ ಅದಾವ ಅಂತ ನೋಡಿ ನಮಗೇನ್ ಮನ್ಸಿಗೆ ಬರ್ತದೆ ಅದನ್ನ ತಗೋತೇವಿ. ಏ ಬ್ಯಾಡಕ್ಕ ಬೇಡ, ನಿಮಗೆ ಏನ್ ಬೇಕು ಹೇಳ್ರಿ ನೀವು, ನಾ ತೋರಿಸ್ತಾನಂತ. ಎಲ್ಲ ತೋರಿಸ್ತೇನೆ ನಿಮಗೆ. ಕಿವ್ಯಾನು ತೋರಿಸ್ತಾನಿ, ನಕ್ಲೇಸ್ ತೋರಿಸ್ತಾನಿ, ಚೈನಾ ತೋರಿಸ್ತಾನಿ, ಉಂಗ್ರ ತೋರಿಸ್ತಾನಿ, ಬಳಿ ತೋರಿಸ್ತಾನಿ, ಎಲ್ಲ ತೋರಿಸ್ತಾನಕ್ಕ ನಾನು. ಆದ್ರೆ ಈ ಸೂಟ್ ಕೇಸ್ ಮಾತ್ರ ಬಾಯ್ ತೆಗಿದ್ ಬೇಡಕ್ಕ. ನಿಮಗೆ ನೋಡ್ರಿ, ನಿಮಗೆ ಯಾವ್ದು ಮನ್ಸಿಗೆ ಬರ್ತೈತಿ ಅದನ್ನ ತಗೋರಿ. ನಾ ಎಲ್ಲ ದರ್ವೊಂದು ಒಂದು ಪಿನ್ ಸತೆ ಬಿಡುದಿಲ್ಲಕ್ಕ, ಎಲ್ಲ ತೋರಿಸ್ತಾನಿ ನಾನು, ಇದ್ರ ಮಾತ್ರ ಬಾಯ್ ತೆಗಿದುಲೆಕ್ಕ. ನೋಡಿದೇನ ನಾಗವಕ್ಕ ಈಕಿ ದೌಲತ್ತು? ಅಲ್ಲ, ಈಕಿನ ಎಷ್ಟು ಮಾತಾಡ್ತಾಳು ಅಲ್ಲ. ಈಕಿ ಪ್ಯಾಶನ್ ನೋಡು, ಕೊಳ್ಳಾಗ ನಕ್ಲೇಸ್ ನೋಡು, ಆ ತೋಳಿಲ್ಲದ ಜಂಪರ್ ನೋಡು, ಚೈನಿ ನೋಡಿಕಿದ, ಕಣ್ಣಿಗೆ ಚಸ್ಮಾ ಬೇರೆ ಹಾಕ್ಯಾಳು. ಅಲ್ಲೆಲ್ಲ ಯಾ ಆಫೀಸರ್ ಬಂದ್ರ ಅನ್ಬೇಕು, ಹಂಗಾಗಿ ಬಂದಾಳ ನೋಡಿ ಈಕಿ ನಕ್ಲೇಸ್ ಅದು ಮಾರಾಕ. ಅಯ್ಯ ಜಯಕ್ಕ, ಮತ್ತೆ ಹಂಗ ಈಗ ಹ್ಮ್ ಅವ್ರು ವ್ಯಾಪಾರ ಮಾಡಾರವ್ರ ಮತ್ತೆ ಹಂಗ ಅಂತೇನ? ನೋಡಿ ಆಕಿನ ಕಣ್ಣಿಗೆ ಚಸ್ಮಾ ನೋಡಕಿದ. ಹ್ಞೂ ಆತ್ ತಗೋರಕ್ಕ, ತಗ ತೋರಿಸ್ ಒಂದೊಂದರ. ಮೊದ್ಲ ನಕ್ಲೇಸ್ ತೋರಿಸು, ಆಮೇಲೆ ಉಳ್ದಿದ್ದು ಮತ್ತೆ ಏನೇನದ ಅಂತ ತೋರಿಸಂತೆ. ನಕ್ಲೇಸ್ ತೆಗಿ ಹಂಗಾರ. ಹ್ಞೂ ಹ್ಞೂ ಆತಕ್ಕ, ನಕ್ಲೇಸ ತೋರಿಸ್ತಾನ ನೋಡ್ರಿ ಮೊದ್ಲು. ಹಾ ಇದ್ ನೋಡ್ರಿ ಅಕ್ಕಾರ ನಕ್ಲೇಸ್, ಸೇಮ್ ಬಂಗಾರದಂಗ ಕಾಂತತ್ರಿ, ಇನ್ನ ಬಂಗಾರಕ್ಕಿಂತ ಹೆಚ್ಚಿಂದ ಕಾಂತತ್ರಿ ಅಕ್ಕಾರ. ನೋಡ್ರಿ ಇದು ನಂದಿಟ. ಐ ಚಂದ ಐತಲ್ಲ? ಹಾ ಚಂದ ಐತಿ. ಚಂದ ಏನ್ರಿ ಅಕ್ಕಾರ, ಬಾರಿ ಐತ್ರಿ. ಲೇಟೆಸ್ಟ್ ಡಿಸೈನ್ ರೀ ಈಗ ಅದು ಮಾರ್ಕೆಟ್ನಾಗ ಇರುದು. ಅವು ಮದುಮಕ್ಳು ಹಾಕೋತಾರಲ್ರಿ ಅಂತಾದ್ರಿ ಇದು ಸರ. ಬ್ರೈಡಲ್ ಜ್ಯುವೆಲರಿ ಅಂತಾರ್ರಿ ಅದಕ್ಕ. ಮದ್ಮಕ್ಳೆಲ್ಲ ಹಾಕೋತಾರಲ್ರಿ ಈಗ, ಇಂತಾದ ನೋಡ್ರಿ ಅದರಿ ಅದ್ ಸರ, ಅಂತದರಿ ಅದ.
ಹಾ ಹೌದಳ್ಳ, ಮೊನ್ನೆ ನಿಂಗೋನ್ ಮಗಂದು ಮದ್ವೆ ಆತಲ್ಲ ನಾಗವಕ್ಕ, ಅವತ್ತ ಆ ಹುಡುಗಿ ಹಾಕೊಂಡಿತ್ತಲ್ಲ ಇಂತಾದ ಸರ. ಹ್ಮ್ ಹೌದಳ್, ಇಂತಾವವು ಇಂತಾವ ಒಂದು ಮೂರ್ನಾಲ್ಕು ಹಾಕೊಂಡಿತ್ತು. ಅದು ಉದ್ದಂದ್ ಒಂದು, ಗಿಡ್ಡಂದ್ ಒಂದು, ಕುತ್ತಿಗೆಗೆ ಇಷ್ಟ ಆಕತ್ತಲ್ಲ ಅದು ಅಂತ ಅದೊಂದು ಇಂಥ ಸೈಜಿಂದ ಒಂದು, ಇನ್ನೊಂದು ದೊಡ್ಡ ಸೈಜಿಂದ ಒಂದು ಹಾಕೊಂಡಿತ್ತ. ಮತ್ತೊಳೆ ನಡಪಟ್ಟಿನೂ ಇಂತಾದ ಇತ್ತು. ಹ್ಞೂ ಅದ್ರ ಕೂಡ ಸೇಮ್ ಕಿವ್ಯಾನು ಹಾಕೊಂಡಿತ್ತು. ಹ್ಮ್, ಬೇತಲ್ ಮನಿ ಸೇಮ್ ಇಂತಾದ ಇತ್ತು ನೋಡದು. ಹಿಂಗ ಇತ್ತಳದು. ಹ್ಞೂ ಹೌದಳ್ಳೆ ಜಯಕ್ಕ, ಹೋಗಿದ್ವಿಯಲ್ಲ ಅವತ್ತು ಮದ್ವಿಗೆ, ನಾನು ನೋಡಿ ಹೇಳಿ ಇಂತಾದ ಅದು. ಹ್ಞೂ ಅವತ್ತ ಕಿವುಡ್ ಮುದುಕಿ ಬಂದಿತ್ತಲ್ಲ, ಸ್ಟೇಜ್ ಮೇಲೆ ಬಂದತೆ ಫೋಟೋ ತೆಗೆಸ್ಕೊಳಕ. ಆ ಹುಡುಗಿ ನೋಡಿ ಇವ್ ನಟ್ಟು ನೋಡಿ ಏನ್ ಮಾಡಿತದು, ಬಂಗಾರದ್ವ ಮಾಡಿಬಿಟ್ಟತಿ. ಆಕಿನ್ ಕೇಳಾಕತ್ತಾಳೆ ನಿಂಗಕ್ಕನ, ಹ್ಮ್ ಅಯ್ಯೋ ಹುಡುಗಿ ಅಟ್ಟುಕೊಂಡು ಬಂಗಾರ ಹಾಕೊಂಡತ್ತಲ್ಲ, ಅಟ್ಟು ಬಂಗಾರ ನಿಮ್ಗನ ಅಂತೇಳಿ. ಆ ಮುದುಕಿ ಗೊತ್ತೇ ಇಲ್ಲ ಸುಮಾರು ಅನ್ನೋದು. ಇದು ಚಂದ ಐತ್ ಕರೆ, ಆದ್ರ ಇವನ್ ತಗೊಂಡ್ರೆ ಗೊತ್ತಾಕತ್ತವ ಎಲ್ಲರಿಗೆ ಸುಮಾರು ಅಂತ ಹೇಳಿ. ಹ್ಮ್ ಈಗೇನೆಲ್ಲ ಮದ್ಮಕ್ಳು ಹಾಕೊಂಡು ಹಾಕೋತಾರ ಇವನ್ನ, ನಾವು ತಗೊಂಡ್ ಹಾಕೊಂಡಿವಿ ಅಂದ್ರೆ ಈ ಸುಮಾರು ಹಾಕೊಂಡಾಳು ಅನಿಸ್ತತಿ. ಇದು ಬ್ಯಾಡ ಯಾಕ, ಬ್ಯಾರೆ ತೋರಿಸು. ಹ್ಞೂ ಹೌದಾ ಅಕ್ಕ, ಬ್ಯಾರೆ ಡಿಸೈನ್ ತೋರಿಸು.
ಇಲ್ಲೇ ನನಗೆ ಹೊಟ್ಟೆ ಹಸ್ತತ್ಲೆ, ಊಟಕ್ಕೆ ಕೊಡ್ಬಾ. ಊಟಕ್ಕೆ ಕೊಟ್ಟು ಬಂದು ನೀ ಏನಾರ ನೋಡ್ಕೊಂತ ಕುಂದ್ರ ಬಾರ್ಲಿ, ಅದು ಊಟಕ್ಕೆ ಕೊಡ್ಬಾ ನನಗ.
ಅಯ್ಯ ತಡೀರಿ ಒಂದಿಟ್ಟು ಎರಡ್ ಮಿನಿಟ್. ಏನ್ ನೀವು ಊಟ ಕೊಡ್ಬಾ ಊಟ ಕೊಡ್ಬಾ ನಿಂತ್ರಲ್ಲ, ತಡ್ರಿ ತಡ್ರಿ ಎರಡ ಮಿನಿಟ್ ಒಂದಿಟ ನೋಡ್ದಾಕೆ ಬರ್ತೇನೆ ತಡ್ರಿ, ನಿಂದ್ರ ಒಂದಿಟ. ನೀ ತೋರಿಸ ಯಾಕ ಬ್ಯಾರೆ ಡಿಸೈನ್ ಇನ್ನು. ಅಯ್ಯಯ್ಯ ಏನೋ ತಗೋಕತ್ತೀರಿ, ನನ್ನೊಂದ್ ಮಾತು ಕರಿಬಾರ್ದನ, ನೀವಿಬ್ರು ತಗೊಳಕತ್ತೀರಿ ಏನವು? ಏಯ್ ಬಾರ ರತ್ನವ, ಇನ್ನ ತಗೊಳಕತ್ತಿಲ್ ಬಾ, ನೋಡಾಕತ್ತೀವಿ ಹಂಗ, ಇನ್ನ ಒಂದ ತೋರ್ಸ ನೋಡಕ್ಕೆ ಬಾ, ನೀನು ನೋಡ್ ಬಾ. ಹಾ ಇದ್ ನೋಡ್ರಕ್ಕ ನಕ್ಲೇಸ್, ಇದು ಸಟ್ಟ ಬರ್ತತಿ, ನಕ್ಲೇಸು ಬರ್ತತಿ, ಅದ್ರ ಜೊತೆ ಕಿವ್ಯಾನು ಬರ್ತಾವ. ಬಾರಿ ಐತ್ ನೋಡ್ರಕ್ಕ ಇದು ಹೊಸ ಡಿಸೈನ್ ಇದು. ಐ ಚಂದ ಐತಲ್ಲ ಇದು, ಕಿವ್ಯಾನು ಅದಾವನ ಇದ್ರ ಜೊತೆಗೆ? ಹ್ಞೂ ಅಕ್ಕ ಸಟ್ಟ ಅದು, ಕಿವ್ಯಾನು ಮತ್ತ ಸರ ಎರಡು ಕೂಡ ಬರ್ತತ್ ನೋಡೋದು. ಅಯ್ಯಯ್ಯ ಮಸ್ತ್ ಐತಲ್ಲ ಇದು, ಕಿವ್ಯಾನು ನೋಡ, ಹೂವಿನ ಕಿವ್ಯಾನು ಎಂತ ಚಂದ ಅದಾವು. ನಕ್ಲೇಸು ಅಡ್ಡಿ ಇಲ್ಲ, ಚಂದ ಕಾಣ್ತೈತ್ ಹಾಕೊಂಡ್ರೆ. ಹ್ಞೂ ಚಂದ ಕಾಣ್ತತಿ, ಆದ್ರೂ ಡಿಸೈನು ಸುಮಾರು ಇದ್ದಂಗ ಐತ್ ಬಿಡ ಇದು. ಹ್ಮ್ ಸುಮಾರು ಕಣ್ಣಂಗ ಕಾಣ್ತತಿ, ಗೊತ್ತಾಕತಿ ಹಾಕೊಂಡ್ರೆ. ಆ ಕಿವ್ಯಾನು ಹಂಗ ಸುಮಾರು ಕಣ್ಣಂಗ ಕಾಣಕತ್ತಾವು. ಹ್ಞೂ ಹೌದು, ಆಗಲೇ ಹಂಗ ಕಾಣ್ಸಾಕತ್ತತಿ ಇದು, ಆಗಲೇ ಐತಲ್ ಸರ ತೋರ್ಸೇಳಲ್ಲ ಹಂಗ ಕಾಣ್ಸಾಕತ್ತತಿ, ಸುಮಾರು ಅಂತ ಗೊತ್ತಾಕತ್ವಾ ಇದು.
ತಗೊಳುದ ಸುಮಾರು ತಗೊಳಕತ್ತಾರ ಇವ್ರು, ಮತ್ತ ಸುಮಾರ್ದಂಗ ಕಾಣ್ಬಾರ್ದಂತ ಎಂತ ಲಾಜಿಕ್ ಇವ್ರದು.
ಮತ್ ಬ್ಯಾರೆ ತೆಗೀರೆ ಅಕ್ಕ, ನೀ ಏನ್ ಒಂದೊಂದ ತೋರ್ಸಾಕತ್ತಿಲ್ಲ, ತೆಗಿ ಒಂದಿಟ್ ಬೇಡ ಬೇಡ ಬ್ಯಾರೆ ತೋರ್ಸು. ಹ್ಮ್ ಆ ತಡೀರಕ್ಕ ತೋರಿಸ್ತೀನಿ. ಹಾ ಇದ್ ನೋಡ್ರಕ್ಕ, ಇದು ಎಷ್ಟ್ ಎಳಿ ಐತಂದ್ರ ಇದು ನೀವು ಮೂರ್ ಎಳಿ ಸರ ನಾಲ್ಕು ಎಳಿ ಸರ ಅಂತ ಹಾಕೋತಿರಲ್ಲ, ಇದು ಬರಬ್ಬರಿ ಒಂದು ನಾಲ್ಕೈದು ಎಳಿ ಸರ ಐತ್ ನೋಡಕ್ಕ, ಸೇಮ್ ಬಂಗಾರದ ಕಣ್ಣಂಗ ಕಾಣ್ತತಿ, ಬಾರಿ ಐತ್ ನೋಡಕ್ಕ. ಇದು ಲೇಟೆಸ್ಟ್ ಡಿಸೈನ್ ಅಕ್ಕ, ಈಗ ಬಂದಿದ್ದು ಮಾರ್ಕೆಟಿಗೆ, ಅದನ್ನ ತಗೊಂಬಂದೆ ನೋಡ್ರಕ್ಕ ನಾನು. ಹಾ ಚಂದ ಏನ ಐತಿ, ಆದ್ರೂ ಏನ ಬಿಡವ ಮನ್ಸಿಗೆ ಬರ್ಲಿಲ್ಲ ಯಾಕ ಇದು. ಹ್ಞೂ ಹೌದ್ವಾ, ಇದು ಸುಮಾರು ಕಂಡಂಗ ಕಾಣ್ತತಿ, ಬ್ಯಾಡವಾ ಇದು, ಏ, ಬ್ಯಾರೆ ತೋರ್ಸ ಅಕ್ಕ. ಈ ಸುಮಾರಲ್ಲಕ್ಕ ಬಂಗಾರದ ಕಣ್ಣಂಗ ಕಾಣ್ತತಿ ಇದು, ನೋಡರ ನೋಡ್ರಕ್ಕ ನೀವು ಹೆಂಗೈತ್ ನೋಡ್ರದೊಂದಿಟ ಲೇಟೆಸ್ಟ್ ಡಿಸೈನ್ ಅದು, ಎಷ್ಟು ಚಲೋ ಐತಿ. ನೀವು ಬಿಸ್ಲಾಗ ಹಾಕೊಂಡು ಹೋದ್ರು ಏನಾಗುಲ್ಲ, ಮಳ್ಯಾಗ ಹಾಕೊಂಡು ಹೋದ್ರು ಏನಾಗುದಿಲ್ಲ, ಸಬಕಾರ ಹಚ್ಚಿ ಗಸ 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 ತಿಕ್ಕಿ ಏನ್ ಇದನ್ ಮಾಡಿದ್ರು ಏನಾಗುಲ್ಲಕ್ಕ, ಅದು ಬೆಳಗಾಗುದಿಲ್ಲ, ಒಂದ್ ವರ್ಷ ಗ್ಯಾರಂಟಿ ಕೊಡ್ತೇನೆಕ್ಕ. ನೋಡರ ನೋಡ್ರಿ ನೀವು ಅದನ್ನ ಸರ. ಬಾಜು ಊರಾಗ ಏನೇ ಇಲ್ಲ ಅಂದ್ರು ಒಂದ್ ಎಂಟ್ ಹತ್ತು ಸರ ತಂದು ಕೊಟ್ಟನಕ್ಕ ನಾ ಅಂತಾವು, ಅಷ್ಟ ಮಂದಿ ತಗೊಂಡಾರ, ಅಷ್ಟ ಮಂದಿಗೆ ಇಷ್ಟ ಆಗೈತದ. ನೋಡರ ನೋಡ್ರಕ್ಕ, ನಿಮಗೆ ಈಗಿನ ಫ್ಯಾಷನ್ ಗೊತ್ತೈತಿಲ್ಲಕ್ಕ, ನೋಡರ ನೋಡ್ರಿ ನೀವು ಅದನ್ನ. ಇಲ್ಲೇ ಮ್ಯಾಗಿನ ಓಣ್ಯಾಗಕ್ಕ ನಿಮ್ಮ ಊರಾಗನ ಈಗಾಗಲೇ ಅವ್ರ ಯಾರ ಹೆಸರು ಹೇಳಿದ್ರ ತಡಿಯಕ್ಕ, ಅವ್ರದ್ದು ಯಾರ ಚೆನ್ನವಂತ ನೋಡ್ರಿ. ಹಾ ಅವ್ರು ಇಂತಾವು ಎರಡ್ ಸರ ತಗೊಂಡ್ರಿ ಅಕ್ಕಾರ ಅವ್ರು ಈ ಸದ್ಯ ರೀ ಇಲ್ಲೇ ಈ ನಿಮ್ಮ ಮ್ಯಾಗಿನ ಓಣ್ಯಾಗನ ಈಗಾಗಲೇ ಇಲ್ಲಿ ಬರೋ ಮುಂದನ ಕೊಟ್ಟ ಬಂದ ನೋಡ್ರಿ ಅವ್ರಿಗೆ, ಎರಡ್ ಸರ ತಗೊಂಡ್ರಿ ಅವ್ರು.
ಏನ ಚೆನ್ನವ್ವ ಇಂಥ ಸರ ತಗೊಂಡ್ಲ? ಹಂಗಾದ್ರ ನಮಗ್ ಬ್ಯಾಡವಾ, ಬ್ಯಾಡ ಬ್ಯಾಡ. ಹ್ಮ್, ಆ ಬಿಡಾಡಿ ತಗೊಂಡಾಳಂದ್ರ ನಾ ಮುಟ್ಟುದಿಲ್ವಾ ಇದನ್ ಸರಾನ. ಆ ಬೆಂಡ್ಲಿ ಇಂಥ ಸರ ತಗೊಂಡಾಳ ಅಂತಂದ್ರ ನಾ ಮುಟ್ಟುದಿಲ್ವಾ, ನನಗ್ ಬ್ಯಾಡದ. ನಾ ತಗೊಂಡ್ ಹಾಕೊಂಡ್ರ ಮತ್ ಬಿಡಾಡಿ ಅಯ್ಯ ನಾ ತಗೊಂಡಿದ್ದಕ್ಕ ಆಕಿ ತಗೊಂಡ್ ಹಾಕೊಂಡಾಳ, ನನ್ನ ನೋಡೇ ತಗೊಂಡಾಳ ಅನ್ಕೋತಾಳವ. ಬ್ಯಾಡ ಬ್ಯಾಡ ನಮಗ್ ಇದನ್ನ ಇದನ್ನ ಬಿಟ್ಟು ಬ್ಯಾರೆ ಸರ ತೋರಿಸ್ ನೀನು. ಮೊದ್ಲೇ ನಾನು ಆಕಿ ಜಗಳ ಮಾಡೇವಿ, ಮೊನ್ನೆ ಒಗ್ಯಾಕ್ ಹೋದಾಗ ಕಲ್ಲಿನ ಸಂಬಂಧ ಜಗಳ ಆಗೈತಿ. ಹಾ ಹುಯಿ ಅಂತೇಳಿ ದೊಡ್ಡ ಜೋರ್ ಜಗಳ ಮಾಡೇವ, ಮಾತಾಡುದಿಲ್ಲ ಆಕಿ ಕೂಡ ನಾನು. ಹ್ಮ್ ಆ ಬೆಂಡ್ಲೆ ತಗೊಂಡಂತ ಸರ ನಾ ಎದಕ್ ತಗೋಲ್ವಾ? ಬ್ಯಾಡವಾ ನನಗ್ ಬ್ಯಾಡ ಬೇಡ, ನಾ ಮುಟ್ಟುದಿಲ್ಲ ಇದನ್ನ. ನೀ ಹಂಗ ಕೊಡ್ತಾನಂದ್ರು ನಾ ತಗೋದಿಲ್ಲ ಇದನ್ನ, ಬ್ಯಾರೆ ಸರ ತೋರಿಸ್ ನನಗ.
ಇಲ್ಲಿ ಊಟಕ್ಕೆ ಕೊಡ್ಬಾರ್ಲಿ ನನಗ, ಹೊಟ್ಟಸ್ತತಿ. ನೀವು ಆಮೇಲೆ ಮಾತಾಡ್ಕೊಂತ್ರೆ ಬರ್ರಿ, ಆಮೇಲೆ ಸರಾರ ತಗೋರಿ ಏನಾರ ತಗೋರಿ, ನನಗೆ ಊಟಕ್ಕೆ ಕೊಟ್ಟು ಬಂದು ತಗೋಬಾರ್ಲಿ ನೀನು.
ನೀವೊಬ್ರು ಏನ್ ಊಟ ಊಟ ನಿಂತೀರಿ? ತಡ್ರಿ ಒಂದ್ ಎರಡ್ ಮಿನಿಟ್ ಅಂದಿಲ್ಲ, ನಿಂದಿರಿ ಅಂದಿಟ್ಟು. ಹಾ ಇದ್ ನೋಡ್ರಿ ಅಕ್ಕ, ಸೇಮ್ ಬಂಗಾರದಂಗ, ಬಂಗಾರದಂಗ ಏನ್ರಿ ಬಂಗಾರದ ಅನ್ಸ್ತತಿ ಅಂತಾದ್ರಿ ಇದು ನೋಡ್ರಿ ಅಕ್ಕಾರ ಇದನ್ನ. ಹಾ ಚಂದ ಐತಲ್ಲ ಇದು, ಚಂದ ಕಾಣಕತ್ತತ್ ನೋಡಿದು. ಹಾ ಇಂತ ತೋರಿಸಂದಿದ್ ನಿನಗ. ಹಾ ಚಂದ ಐತ್ ನೋಡಿದು, ಸೇಮ್ ಬಂಗಾರದಂಗ ಕಾಣಕತ್ತತ್ ನೋಡು. ಹಾ ನೋಡ್ರಿ ಚಂದಕತೆ ನನಗ. ನಾಗವಕ್ಕ ರತ್ನ ನೋಡ ಚಂದಕತೆ. ಏ ಬಾರಿ ಆಕತೆ ಜಯಕ್ಕ, ಮಸ್ತ್ ಆಕತ್ ನೋಡಿ ನಿನಗ, ಸೇಮ್ ಬಂಗಾರದಂಗ ಕಾಣ್ತತೆ ಇದು, ಕಾನ್ ಸುಮಾರು ಅನ್ಸುದೇ ಇಲ್ಲ, ಮಸ್ತ್ ಆಕತ್ ನೋಡ. ಏ ಹೌದ್ ನೋಡ ಜಯಕ್ಕ, ಮಸ್ತ್ ಕಾಣ್ತತ್ ನೋಡು. ತಗೊಂಬ ಇಲ್ಲ ನಾನೇ ಹಾಕೊಂಡ್ ನೋಡ್ತಾನಿ. ಏ ತಗೊಂಬ ಇಲ್ಲ ಹಾಕೊಂಡ್ ನೋಡ್ತಾನ ತಮ್ಮ ಇಲ್ಲಿ ಫಸ್ಟ್ ನೋಡ್ರಿ ಚಂದ ಆತ. ಏ ಅಕ್ಕಾರ, ಏ ಅಕ್ಕಾರ ಹಾಕೊಂಡ್ ನೋಡ್ಬೇಡ್ರಿ ಅಕ್ಕಾರ, ಹಂಗ ಕೈಯಾಗ ಹಿಡಿದ್ ನೋಡ್ರಿ. ಹಂಗ ತಗ ತಗದ್ ಹೊಳ್ಳೆ ಮಳ್ಳೆ ಹಾಕೋಕ್ ಹೋದ್ರ ಮುರಿದ್ ಬಿಡ್ತಾವ್ರಿ ಅಕ್ಕಾರ ಅವು. ಹಂಗ ಕೈಯಾಗ ಹಿಡಿದ್ ನೋಡ್ರಿ. ಅಯ್ಯ ತಡಿ, ಅವ ಯಾಕೆ ಮುರಿತಾವ ಏನ್ ಬಂಗಾರದವನ? ತಡಿ ಒಂದಿಟ್ಟು ಹಾಕೊಂಡ್ ನೋಡ್ತೇವೆ, ಹಂಗ ಯಾಕೆ ಮಾಡ್ತಿ, ಚಂದ ಕಂಡ್ರ ತಗೋತೇವಿ. ಏ ನೋಡ್ರಿ ಜಯಕ್ಕ ನಾಗವಕ್ಕ ಚಂದ ಕಾಣಕತ್ತೈತೆ ನನಗ? ಹೂನ ಬಾರಿ ಕಾಣಕತ್ತೈತ್ ರತ್ನವ, ಮಸ್ತ್ ಕಾಣಕತ್ತೈತ್ ನೋಡು. ಏ ನನಗಟ್ ಕೊಡ್ರಿ, ನಾನಟ್ ಹಾಕೊಂಡ್ ನೋಡ್ತಾನಿ. ಹ್ಞೂ ಆತ್ ಹಿಡಿ. ಅಯ್ಯೋ ಅಕ್ಕಾರ ಹೊಳ್ಳೆ ಮಳ್ಳೆ ಹಾಕುದು ತೆಗೆದು ಮಾಡಾಕ್ ಹೋಗ್ಬೇಡ್ರಿ, ಮುರಿತಾವ್ರಿ ಅಕ್ಕಾರ, ಕೈಯಾಗ ಹಿಡ್ಕೊಂಡ್ ನೋಡ್ರಿ. ಇಲ್ ತಡಿಯವ ಯಾಕೆ ಮುರಿತಾವು, ನಮ್ಗೆ ನಟ್ಟು ಗೊತ್ತಾಗುದಿಲ್ಲನ, ತಡಿ ಒಂದಿಟ. ಏ ನೋಡ್ರಿ ಜಯಕ್ಕ ರತ್ನವ ಚಂದ ಕಾಣಕತ್ತತೆ, ಬಾರಿ ಕಾಣಕತಿಯ ನಾಗವಕ್ಕ, ಮಸ್ತ್ ಕಾಣಕತ್ತತ್ ನೋಡು, ಮಸ್ತ್ ಕಾಣಕತ್ತತ್ ಬಿಡು ಕರೆ ಅಂದ್ರ. ಹೂನ ಮಸ್ತ್ ಕಾಣಕತ್ತತಿ.
ಎಲೇ ಆಮೇಲೆ ತಗೊಳ್ಳುವಂತೆ ಬಾರ್ಲಿ ನೀ ನಕ್ಲೇಸು, ನನಗೆ ಊಟಕ್ಕೆ ಕೊಡ್ಬಾ, ಹೊಟ್ಟೆ ಸತ್ ಸಾಯಾಕತ್ತನಿಲ್ಲೇ.
ನೀವೊಬ್ರ ಊಟ ಕೊಡ್ಬಾ ಊಟ ಕೊಡ್ಬಾ, ತಡ್ರಿ ಒಂದಿಟ, ನಕ್ಲೆಸ್ ತಗೋಕತ್ತಿಲ್ಲೇ ನೋಡಾಕತ್ತೇವಿ, ಯಾಕ್ ಚಂದಕತಿ ಯಾಕ್ ಚಂದ ಆಗುದಿಲ್ಲ, ಎದನ್ ತಗೋಬೇಕು ಎದನ್ ಬಿಡ್ಬೇಕು ಅಂತೇಳಿ ನೋಡಾಕತ್ತತಿ. ಊಟ ಕೊಡ್ಬಾ ಊಟ ಕೊಡ್ಬಾ, ನಿಂದಿರ್ತಾರ ಇಲ್ಲ ನಿಂದ್ರ ಒಂದ್ ಐದು ಮಿನಿಟ್ ನಿಂದಿರಿ ಸುಮ್ಮನೆ, ಏನಾಗುದಿಲ್ಲ. ಒಳ್ಳೆ ಮಳೆ ಊಟ ಕೊಡ್ಬಾ ಊಟ ಕೊಡ್ಬಾ ಅನ್ನಕೋಬೇಡ್ರಿ ನನಗೆ. ನಾ ನಕಲೇಸ್ ತಗೊಂಡ ಎದ್ದು ಬರೋದು ಈಗ ಊಟ ಕೊಡಾಕ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.